ಶ್ಲೋಕ 5.7 ಕರ್ಮಯೋಗಿಯ ಗುಣಲಕ್ಷಣಗಳು ಮತ್ತು ಅಲಿಪ್ತತೆ. ಶ್ಲೋಕ: ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯಃ ಸರ್ವಭೂತಾತ್ಮಭೂತಾತ್ಮ ಕುರ್ವನ್ನಪಿ ನ ಲಿಪ್ಯತೇ 7. ಅರ್ಥ: ಕರ್ಮಯೋಗದಲ್ಲಿ ನಿರತನಾದವನು, ಶುದ್ಧೀಕರಿಸಿದ ಬುದ್ಧಿಶಕ್ತಿಯನ್ನು ಹೊಂದಿದವನು, ಮನಸ್ಸನ್ನು ಜಯಿಸಿದವನು, ಇಂದ್ರಿಯಗಳನ್ನು ನಿಯಂತ್ರಿಸಿದವನು ಮತ್ತು ಎಲ್ಲಾ ಜೀವಿಗಳಲ್ಲಿರುವ ಆತ್ಮವೇ ತನ್ನ ಆತ್ಮ ಎಂದು ಅರಿತವನು. ಇಂತಹವನು ಎಲ್ಲಾ ರೀತಿಯ ಕಾರ್ಯಗಳನ್ನು ಮಾಡುತ್ತಿದ್ದರೂ ಸಹ ಅವುಗಳಿಂದ ಎಂದಿಗೂ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣನು ಆದರ್ಶ ಕರ್ಮಯೋಗಿಯ ಗುಣಲಕ್ಷಣಗಳನ್ನು ಮತ್ತು ಅಂತಹ ವ್ಯಕ್ತಿ ಹೇಗೆ ಕರ್ಮ ಬಂಧನದಿಂದ ಮುಕ್ತನಾಗಿರುತ್ತಾನೆ ಎಂಬುದನ್ನು ಸ್ಪಷ್ಟವಾಗಿ ವಿವರಿಸುತ್ತಾನೆ. ಇದು ಕರ್ಮಯೋಗದ ಮೂಲಕ ಮೋಕ್ಷವನ್ನು ಪಡೆಯುವ ಪ್ರಕ್ರಿಯೆಯ ಆಳವಾದ ತಿಳುವಳಿಕೆಯನ್ನು ನೀಡುತ್ತದೆ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಕೃಷ್ಣನು ಹೇಳುತ್ತಾನೆ, ಯಾರು ಕರ್ಮಯೋಗದಲ್ಲಿ ನಿರತನಾಗಿರುತ್ತಾನೋ, ಅಂದರೆ ಫಲದ ಆಸೆಯಿಲ್ಲದೆ ತನ್ನ ಕರ್ತವ್ಯಗಳನ್ನು ನಿರ್ವಹಿಸುತ್ತಾನೋ, ಅವನು ಈ ಕೆಳಗಿನ ಪ್ರಮುಖ ಗುಣಗಳನ್ನು ಹೊಂದಿರುತ್ತಾನೆ. ವಿಶುದ್ಧಾತ್ಮ, ಶುದ್ಧೀಕರಿಸಿದ ಬುದ್ಧಿಶಕ್ತಿಯುಳ್ಳವನು. ಕರ್ಮಯೋಗದ ನಿರಂತರ ಅಭ್ಯಾಸದಿಂದ ವ್ಯಕ್ತಿಯ ಮನಸ್ಸು ಮತ್ತು ಬುದ್ಧಿ ಸಂಪೂರ್ಣವಾಗಿ ಶುದ್ಧವಾಗುತ್ತದೆ. ಅಂದರೆ ಸ್ವಾರ್ಥ, ಆಸೆ, ದ್ವೇಷ, ಅಸೂಯೆ, ಅಹಂಕಾರ, ಮೋಹ ಮುಂತಾದ ಕಲ್ಮಶಗಳಿಂದ ಮುಕ್ತವಾಗುತ್ತದೆ. ಈ ಶುದ್ಧತೆಯು ಅವನ ನಿರ್ಧಾರಗಳು ಮತ್ತು ಕ್ರಿಯೆಗಳು ಸ್ಪಷ್ಟವಾಗಿ ಮತ್ತು ನಿಸ್ವಾರ್ಥವಾಗಿರಲು ಸಹಾಯ ಮಾಡುತ್ತದೆ. ವಿಜಿತಾತ್ಮ, ಮನಸ್ಸನ್ನು ಜಯಿಸಿದವನು. ಕರ್ಮಯೋಗಿಯು ತನ್ನ ಮನಸ್ಸಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಾಧಿಸಿರುತ್ತಾನೆ. ಮನಸ್ಸು ಚಂಚಲವಾಗದೆ, ವಿಷಯಗಳ ಕಡೆಗೆ ಹರಿಯದೆ ಅವನ ಅಧೀನದಲ್ಲಿರುತ್ತದೆ. ಅವನು ತನ್ನ ಆಲೋಚನೆಗಳು, ಭಾವನೆಗಳು ಮತ್ತು ಪ್ರತಿಕ್ರಿಯೆಗಳನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ಜಿತೇಂದ್ರಿಯ, ಇಂದ್ರಿಯಗಳನ್ನು ನಿಯಂತ್ರಿಸಿದವನು. ಮನಸ್ಸಿನ ನಿಯಂತ್ರಣದೊಂದಿಗೆ ಕರ್ಮಯೋಗಿಯು ತನ್ನ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಮತ್ತು ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿರುತ್ತಾನೆ. ಇಂದ್ರಿಯಗಳು ಬಾಹ್ಯ ವಿಷಯಗಳಿಂದ ವಿಚಲಿತವಾಗದೆ ಅವನ ಆಧ್ಯಾತ್ಮಿಕ ಗುರಿಯತ್ತ ಕೇಂದ್ರೀಕೃತವಾಗಿರುತ್ತವೆ. ಸರ್ವಭೂತಾತ್ಮ ಭೂತಾತ್ಮ, ಎಲ್ಲಾ ಜೀವಿಗಳಲ್ಲಿರುವ ಆತ್ಮವೇ ತನ್ನ ಆತ್ಮ ಎಂದು ಅರಿತವನು. ಇದು ಕರ್ಮಯೋಗಿಯ ಅತ್ಯುನ್ನತ ಗುಣಲಕ್ಷಣಗಳಲ್ಲಿ ಒಂದಾಗಿದೆ. ಅವನು ತನ್ನನ್ನು ಇತರ ಜೀವಿಗಳಿಂದ ಪ್ರತ್ಯೇಕವಾಗಿ ಕಾಣದೆ, ಎಲ್ಲಾ ಜೀವಿಗಳಲ್ಲಿರುವ ಆತ್ಮವು ಒಂದೇ ಪರಮಾತ್ಮನ ಅಂಶ ಎಂದು ಅರಿತಿರುತ್ತಾನೆ. ಈ ಸಮದೃಷ್ಟಿ ಅಥವಾ ಸಮದರ್ಶನ ಭಾವದಿಂದಾಗಿ ಅವನು ಯಾರಿಗೂ ದ್ವೇಷಿಸುವುದಿಲ್ಲ, ಯಾವುದೇ ಜೀವಿಗೆ ಹಾನಿ ಮಾಡುವುದಿಲ್ಲ ಮತ್ತು ಎಲ್ಲರ ಸುಖ ದುಃಖಗಳನ್ನು ತನ್ನದೆಂದು ಭಾವಿಸುತ್ತಾನೆ. ಇದು ಅವನಲ್ಲಿ ಸಾರ್ವತ್ರಿಕ ಪ್ರೀತಿ ಮತ್ತು ಸಹಾನುಭೂತಿಯನ್ನು ಬೆಳೆಸುತ್ತದೆ. ಇಂತಹ ಉನ್ನತ ಗುಣಗಳನ್ನು ಹೊಂದಿರುವ ಕರ್ಮಯೋಗಿಯು ಎಲ್ಲಾ ರೀತಿಯ ಕಾರ್ಯಗಳನ್ನು ಮಾಡುತ್ತಿದ್ದರೂ ಸಹ ಅವುಗಳ ಫಲಗಳಿಂದ ಎಂದಿಗೂ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ನ ಲಿಪ್ಯತೆ. ಇಲ್ಲಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ ಅಥವಾ ಲೇಪಿತನಾಗುವುದಿಲ್ಲ ಎಂದರೆ ಅವನು ಕರ್ಮಗಳನ್ನು ಮಾಡಿದರೂ ಆ ಕರ್ಮಗಳ ಫಲಗಳಿಗೆ ಅಂಟಿಕೊಳ್ಳುವುದಿಲ್ಲ. ಅವನಿಗೆ ನಾನು ಕರ್ತೃ ಎಂಬ ಅಹಂಕಾರ ಇರುವುದಿಲ್ಲ ಮತ್ತು ಅವನು ಫಲದ ಆಸೆಯಿಲ್ಲದೆ ಕಾರ್ಯಗಳನ್ನು ಮಾಡುತ್ತಾನೆ. ಇದರಿಂದಾಗಿ ಅವನ ಕರ್ಮಗಳು ಅವನಿಗೆ ಯಾವುದೇ ಬಂಧನವನ್ನು ತರುವುದಿಲ್ಲ.
ಅವು ಪಾಪ ಅಥವಾ ಪುಣ್ಯದ ಫಲಿತಾಂಶಗಳನ್ನು ಉತ್ಪಾದಿಸುವುದಿಲ್ಲ, ಏಕೆಂದರೆ ಅವನು ಅನಾಸಕ್ತಿಯಿಂದ ಮತ್ತು ಸಮದೃಷ್ಟಿಯಿಂದ ಅವುಗಳನ್ನು ನಿರ್ವಹಿಸುತ್ತಾನೆ. ಅವನು ಕರ್ಮಗಳನ್ನು ಮಾಡುತ್ತಿದ್ದರೂ ಆಂತರಿಕವಾಗಿ ಅವುಗಳಿಂದ ಮುಕ್ತನಾಗಿರುತ್ತಾನೆ. ಈ ಶ್ಲೋಕದ ಮಹತ್ವ. ಕರ್ಮಯೋಗದ ಪರಿಪೂರ್ಣತೆ. ಇದು ಕರ್ಮಯೋಗದ ಮೂಲಕ ಒಬ್ಬ ವ್ಯಕ್ತಿಯು ಸಾಧಿಸಬಹುದಾದ ಪರಿಪೂರ್ಣ ಸ್ಥಿತಿಯನ್ನು ವಿವರಿಸುತ್ತದೆ. ಆಂತರಿಕ ಶುದ್ಧೀಕರಣದ ಫಲ, ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳ ನಿಯಂತ್ರಣವು ಆಧ್ಯಾತ್ಮಿಕ ಪ್ರಗತಿಗೆ ಹೇಗೆ ಅತ್ಯಗತ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ. ಸರ್ವಭೂತ ಸಮಾನತೆ, ಎಲ್ಲಾ ಜೀವಿಗಳಲ್ಲಿ ಏಕತ್ವವನ್ನು ಕಾಣುವ ದೃಷ್ಟಿ ಹೇಗೆ ಬಂಧನದಿಂದ ಮುಕ್ತಿ ನೀಡುತ್ತದೆ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಕರ್ಮಬಂಧನದಿಂದ ಮುಕ್ತಿ. ಕರ್ಮಗಳನ್ನು ಮಾಡಿದರೂ ಅವುಗಳ ಫಲಗಳಿಗೆ ಅಂಟಿಕೊಳ್ಳದೆ ಹೇಗೆ ಮುಕ್ತವಾಗಿರಬಹುದು ಎಂಬುದಕ್ಕೆ ಇದು ಒಂದು ಸ್ಪಷ್ಟವಾದ ವ್ಯಾಖ್ಯಾನವನ್ನು ನೀಡುತ್ತದೆ. ಸಂಕ್ಷಿಪ್ತವಾಗಿ, ಏಳನೇ ಶ್ಲೋಕವು ಕರ್ಮಯೋಗಿಯ ಆದರ್ಶ ಗುಣಲಕ್ಷಣಗಳನ್ನು ಮತ್ತು ಅವನು ಪ್ರಪಂಚದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೂ ಆಂತರಿಕವಾಗಿ ಹೇಗೆ ಶುದ್ಧ, ನಿಯಂತ್ರಿತ ಮತ್ತು ಅಲಿಪ್ತನಾಗಿರುತ್ತಾನೆ ಎಂಬುದನ್ನು ವಿವರಿಸುತ್ತದೆ. ಇಂತಹ ಸ್ಥಿತಿಯೇ ನಿಜವಾದ ಆಧ್ಯಾತ್ಮಿಕ ಸ್ವಾತಂತ್ರ್ಯಕ್ಕೆ ದಾರಿ. ಶ್ಲೋಕ 5.8 ಮತ್ತು 5.9. ನಿಜವಾದ ತತ್ವಜ್ಞಾನಿಯ ಅಲಿಪ್ತತೆ. ಶ್ಲೋಕಗಳು: ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ನಶ್ನನ್ ಗಚ್ಚನ್ ಸ್ವಪನ್ ಶ್ವಸನ್ 8. ಪ್ರಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ ನಿಮಿಷನ್ನಪಿ ಇಂದ್ರಿಯಾಣೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್ 9. ಅರ್ಥ: ಸತ್ಯವನ್ನು ಅರಿತವನು, ತತ್ವವಿತ್ ಮತ್ತು ಯೋಗದಲ್ಲಿ KarmaYoga ದೃಢವಾಗಿರುವವನು ತಾನು ಏನನ್ನೂ ಮಾಡುತ್ತಿಲ್ಲವೆಂದು ಭಾವಿಸುತ್ತಾನೆ. ನೋಡುವಾಗ, ಕೇಳುವಾಗ, ಸ್ಪರ್ಶಿಸುವಾಗ, ವಾಸನೆ ನೋಡುವಾಗ, ತಿನ್ನುವಾಗ, ನಡೆಯುವಾಗ, ಮಲಗುವಾಗ, ಉಸಿರಾಡುವಾಗ, ಮಾತನಾಡುವಾಗ, ವಿಸರ್ಜಿಸುವಾಗ, ಗ್ರಹಿಸುವಾಗ, ಕಣ್ಣು ತೆರೆಯುವಾಗ ಮತ್ತು ಮುಚ್ಚುವಾಗಲೂ ಸಹ ಅವನು ಇಂದ್ರಿಯಗಳು ತಮ್ಮ ವಿಷಯಗಳಲ್ಲಿ ವರ್ತಿಸುತ್ತಿವೆ ಎಂದು ದೃಢವಾಗಿ ಮನಸ್ಸಿನಲ್ಲಿರಿಸಿಕೊಳ್ಳುತ್ತಾನೆ. ವಿವರಣೆ: ಈ ಎರಡು ಶ್ಲೋಕಗಳಲ್ಲಿ ಭಗವಾನ್ ಶ್ರೀಕೃಷ್ಣನು ನಿಜವಾದ ತತ್ವಜ್ಞಾನಿ ಅಥವಾ ಕರ್ಮಯೋಗದಲ್ಲಿ ಸುಸ್ಥಿತನಾದ ವ್ಯಕ್ತಿಯ ಮನಸ್ಥಿತಿಯನ್ನು ವಿವರಿಸುತ್ತಾನೆ. ಅವನು ಬಾಹ್ಯವಾಗಿ ಅನೇಕ ಕಾರ್ಯಗಳನ್ನು ಮಾಡುತ್ತಿದ್ದರೂ ಆಂತರಿಕವಾಗಿ ಹೇಗೆ ಅವುಗಳಿಂದ ಅಲಿಪ್ತನಾಗಿರುತ್ತಾನೆ ಎಂಬುದನ್ನು ಇಲ್ಲಿ ಸ್ಪಷ್ಟಪಡಿಸಲಾಗಿದೆ. ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್. ತತ್ವಜ್ಞಾನಿಯು ತಾನು ಏನನ್ನೂ ಮಾಡುತ್ತಿಲ್ಲವೆಂದು ಭಾವಿಸುತ್ತಾನೆ. ಇಲ್ಲಿ ತತ್ವವಿತ್ ಎಂದರೆ ಸತ್ಯವನ್ನು ಅರಿತವನು, ಅಂದರೆ ಆತ್ಮ ಮತ್ತು ದೇಹದ ವ್ಯತ್ಯಾಸವನ್ನು ತಿಳಿದವನು. ಇಂತಹ ಜ್ಞಾನಿಯು ತಾನು ಕ್ರಿಯೆಗಳಲ್ಲಿ ತೊಡಗಿದ್ದರೂ ಆಳವಾಗಿ ನಾನು ಏನನ್ನೂ ಮಾಡುತ್ತಿಲ್ಲ ಎಂದು ಭಾವಿಸುತ್ತಾನೆ. ಇದು ಕರ್ತೃತ್ವದ ಅಹಂಕಾರದ ಸಂಪೂರ್ಣ ತ್ಯಾಗವನ್ನು ಸೂಚಿಸುತ್ತದೆ. ಅವನು ನಾನು ಮಾಡುತ್ತಿದ್ದೇನೆ ಎಂಬ ಭ್ರಾಂತಿಗೆ ಒಳಗಾಗುವುದಿಲ್ಲ. ದೈನಂದಿನ ಕಾರ್ಯಗಳ ಪಟ್ಟಿ ಶ್ಲೋಕ 8ರಿಂದ 9ರ ಪೂರ್ವಾರ್ಧ. ಕೃಷ್ಣನು ಒಬ್ಬ ಜ್ಞಾನಿಯು ನಿರ್ವಹಿಸುವ ವಿವಿಧ ದೈನಂದಿನ ಮತ್ತು ಸಹಜ ಕ್ರಿಯೆಗಳನ್ನು ಪಟ್ಟಿ ಮಾಡುತ್ತಾನೆ. ನೋಡುವುದು, ಕೇಳುವುದು, ಸ್ಪರ್ಶಿಸುವುದು, ವಾಸನೆ ನೋಡುವುದು, ತಿನ್ನುವುದು, ನಡೆಯುವುದು, ನಡೆಯುವುದು, ಮಲಗುವುದು, ಉಸಿರಾಡುವುದು, ಮಾತನಾಡುವುದು, ವಿಸರ್ಜಿಸುವುದು, ಗ್ರಹಿಸುವುದು, ಕಣ್ಣು ತೆರೆಯುವುದು ಮತ್ತು ಕಣ್ಣು ಮುಚ್ಚುವುದು. ಇವು ಮಾನವನ ಜೀವನದ ಅವಿಭಾಜ್ಯ ಅಂಗಗಳಾಗಿವೆ.
ಇಂದ್ರಿಯಾಣೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್, ಇಂದ್ರಿಯಗಳು ತಮ್ಮ ವಿಷಯಗಳಲ್ಲಿ ವರ್ತಿಸುತ್ತಿವೆ ಎಂದು ಮನಸ್ಸಿನಲ್ಲಿ ದೃಢವಾಗಿರಿಸಿಕೊಳ್ಳುತ್ತಾ. ಇದು ಶ್ಲೋಕಗಳ ಪ್ರಮುಖ ತಿರುಳು. ತತ್ವಜ್ಞಾನಿಯು ಈ ಎಲ್ಲ ಕ್ರಿಯೆಗಳನ್ನು ಮಾಡುವಾಗಲೂ ಅವುಗಳನ್ನು ತಾನು ಮಾಡುತ್ತಿದ್ದೇನೆ ಎಂದು ಭಾವಿಸುವುದಿಲ್ಲ. ಬದಲಿಗೆ ಅವನು ಇಂದ್ರಿಯಗಳು ತಮ್ಮ ತಮ್ಮ ವಿಷಯಗಳಲ್ಲಿ, ಅಂದರೆ ದೃಶ್ಯಗಳಲ್ಲಿ, ಶಬ್ದಗಳಲ್ಲಿ, ಸ್ಪರ್ಶಗಳಲ್ಲಿ ಇತ್ಯಾದಿ ವರ್ತಿಸುತ್ತಿವೆ ಎಂದು ದೃಢವಾಗಿ ಅರಿತಿರುತ್ತಾನೆ. ಅವನಿಗೆ ತನ್ನ ಅಸ್ತಿತ್ವವು ಇಂದ್ರಿಯಗಳಿಂದ ಮತ್ತು ದೇಹದಿಂದ ಪ್ರತ್ಯೇಕವಾಗಿದೆ ಎಂಬ ಸ್ಪಷ್ಟ ಅರಿವಿರುತ್ತದೆ. ಕಣ್ಣು ನೋಡುತ್ತದೆ, ಆದರೆ ನೋಡುವವನು ನಾನು ಆತ್ಮ. ಕಿವಿ ಕೇಳುತ್ತದೆ, ಆದರೆ ಕೇಳುವವನು ನಾನು ಆತ್ಮ. ದೇಹವು ನಡೆಯುತ್ತದೆ, ಆದರೆ ನಡೆಯುವವನು ನಾನು ಆತ್ಮವಲ್ಲ. ಈ ಅರಿವು ಅವನನ್ನು ಕ್ರಿಯೆಗಳ ಫಲಿತಾಂಶಗಳಿಂದ ಮತ್ತು ಕರ್ಮಬಂಧನದಿಂದ ಮುಕ್ತಗೊಳಿಸುತ್ತದೆ. ಅವನು ಪ್ರಕೃತಿಯ ಗುಣಗಳ ಅಧೀನದಲ್ಲಿ ಇಂದ್ರಿಯಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ತಿಳಿಯುತ್ತಾನೆ. ಸಂಕ್ಷಿಪ್ತವಾಗಿ, ಈ ಶ್ಲೋಕಗಳು ನಿಜವಾದ ಕರ್ಮಯೋಗಿಯು ಹೇಗೆ ಅಲಿಪ್ತನಾಗಿರಲು ಸಾಧ್ಯ ಎಂಬುದನ್ನು ವಿವರಿಸುತ್ತವೆ. ಅಹಂಕಾರ ಮತ್ತು ಕರ್ತೃತ್ವ ಭಾವವನ್ನು ತ್ಯಜಿಸಿ ಇಂದ್ರಿಯಗಳು ಮತ್ತು ದೇಹವು ತಮ್ಮ ಸಹಜ ಕ್ರಿಯೆಗಳನ್ನು ನಿರ್ವಹಿಸುತ್ತಿವೆ ಎಂದು ಅರಿತುಕೊಳ್ಳುವ ಮೂಲಕ ಜ್ಞಾನಿಯು ಲೋಕದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೂ ಯಾವುದೇ ಕರ್ಮಬಂಧನಕ್ಕೆ ಸಿಲುಕುವುದಿಲ್ಲ. ಇದು ಆಂತರಿಕ ತ್ಯಾಗದ ಸನ್ಯಾಸ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಶ್ಲೋಕ 5.10, ಕರ್ಮಫಲ ತ್ಯಾಗದ ಮಹಿಮೆ. ಶ್ಲೋಕ: ಬ್ರಹ್ಮಣ್ಯಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರಮಿವಾಂಭಸ. 10. ಅರ್ಥ: ಯಾರು ತಮ್ಮ ಕಾರ್ಯಗಳನ್ನು ಬ್ರಹ್ಮಕ್ಕೆ ಸಮರ್ಪಿಸಿ ಆಸಕ್ತಿಯನ್ನು ತ್ಯಜಿಸಿ ಕರ್ಮಗಳನ್ನು ಮಾಡುತ್ತಾರೆಯೋ ಅವರು ಕಮಲದ ಎಲೆಯು ನೀರಿನಿಂದ ಅಸ್ಪೃಶ್ಯವಾಗಿರುವಂತೆಯೇ ಪಾಪದಿಂದ ಅಂಟಿಕೊಳ್ಳುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣನು ಕರ್ಮಯೋಗದ ಮೂಲಕ ಒಬ್ಬ ವ್ಯಕ್ತಿಯು ಹೇಗೆ ಕರ್ಮಬಂಧನದಿಂದ ಮುಕ್ತನಾಗಬಹುದು ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ವಿಶೇಷವಾಗಿ ಅವನು ತನ್ನ ಕಾರ್ಯಗಳನ್ನು ಹೇಗೆ ನಿರ್ವಹಿಸಬೇಕು ಎಂಬುದರ ಕುರಿತು ಪ್ರಮುಖ ಮಾರ್ಗದರ್ಶನ ನೀಡುತ್ತಾನೆ. ಬ್ರಹ್ಮಣ್ಯಧಾಯ ಕರ್ಮಾಣಿ, ತಮ್ಮ ಕಾರ್ಯಗಳನ್ನು ಬ್ರಹ್ಮಕ್ಕೆ ಸಮರ್ಪಿಸಿ. ಇದು ಕರ್ಮಯೋಗದ ಕೇಂದ್ರಬಿಂದುವಾಗಿದೆ. ಬ್ರಹ್ಮ ಎಂದರೆ ಇಲ್ಲಿ ಪರಮಾತ್ಮ, ಪರಮಸತ್ಯ ಅಥವಾ ದೈವಿಕ ಶಕ್ತಿ. ತನ್ನ ಎಲ್ಲಾ ಕಾರ್ಯಗಳನ್ನು ತನ್ನ ವೈಯಕ್ತಿಕ ಲಾಭಕ್ಕಾಗಿ ಅಥವಾ ಅಹಂಕಾರಕ್ಕಾಗಿ ಮಾಡದೆ, ಬದಲಿಗೆ ದೈವಿಕ ಇಚ್ಛೆಗೆ ಅಥವಾ ಲೋಕ ಕಲ್ಯಾಣಕ್ಕೆ ಸಮರ್ಪಿಸುವುದು. ಇದು ಕರ್ಮದ ಹಿಂದಿನ ಉದ್ದೇಶವನ್ನು ಪರಿವರ್ತಿಸುತ್ತದೆ. ಉದಾಹರಣೆಗೆ, ಒಬ್ಬ ಸೈನಿಕ ಯುದ್ಧದಲ್ಲಿ ಹೋರಾಡುವಾಗ ತನ್ನ ಸ್ವಂತ ದ್ವೇಷಕ್ಕಾಗಿ ಅಥವಾ ವೈಯಕ್ತಿಕ ಲಾಭಕ್ಕಾಗಿ ಹೋರಾಡದೆ ದೇಶದ ರಕ್ಷಣೆಗಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸಿದಂತೆ ಅವನ ಕರ್ಮವು ಬ್ರಹ್ಮಕ್ಕೆ ಸಮರ್ಪಿತವಾಗುತ್ತದೆ. ಸಂಗಂ ತ್ಯಕ್ತ್ವಾ ಕರೋತಿ ಯಃ, ಆಸಕ್ತಿಯನ್ನು ತ್ಯಜಿಸಿ ಕರ್ಮಗಳನ್ನು ಮಾಡುತ್ತಾನೆಯೋ. ಇಲ್ಲಿ ಸಂಗ ಎಂದರೆ ಫಲಗಳ ಮೇಲಿನ ಆಸಕ್ತಿ ಅಥವಾ ಕರ್ಮದಿಂದ ಬರುವ ಪ್ರತಿಫಲದ ಮೇಲೆ ಅವಲಂಬಿತವಾಗಿರುವುದು. ಕೃಷ್ಣನು ಕಾರ್ಯಗಳನ್ನು ತ್ಯಜಿಸಲು ಹೇಳುತ್ತಿಲ್ಲ, ಆದರೆ ಆ ಕಾರ್ಯಗಳ ಫಲಿತಾಂಶಗಳ ಮೇಲಿನ ಬಾಂಧವ್ಯವನ್ನು, ಅಂದರೆ ಇದು ನನಗೆ ಬೇಕು ಎಂಬ ಆಸಕ್ತಿಯನ್ನು ತ್ಯಜಿಸಲು ಹೇಳುತ್ತಿದ್ದಾನೆ. ಒಬ್ಬನು ತನ್ನ ಕರ್ತವ್ಯವನ್ನು ಅತ್ಯುತ್ತಮವಾಗಿ ನಿರ್ವಹಿಸುತ್ತಾನೆ, ಆದರೆ ಆ ಫಲಿತಾಂಶದ ಯಶಸ್ಸು ಅಥವಾ ವೈಫಲ್ಯವು ತನ್ನ ಮನಸ್ಸನ್ನು ಅಲುಗಾಡಿಸಲು ಬಿಡುವುದಿಲ್ಲ. ಇದು ಅನಾಸಕ್ತಿ ಭಾವದಿಂದ ಮಾಡುವ ಕರ್ಮ.
ಲಿಪ್ಯತೇನ ಸ ಪಾಪೇನ. ಅವನು ಪಾಪದಿಂದ ಅಂಟಿಕೊಳ್ಳುವುದಿಲ್ಲ. ಫಲದ ಆಸೆಯನ್ನು ತ್ಯಜಿಸಿ ತನ್ನ ಕರ್ಮಗಳನ್ನು ದೈವಿಕಕ್ಕೆ ಸಮರ್ಪಿಸುವವನು ಆ ಕರ್ಮಗಳಿಂದ ಉಂಟಾಗುವ ಯಾವುದೇ ಪಾಪ ಅಥವಾ ಪುಣ್ಯದ ಬಂಧನಕ್ಕೆ ಒಳಗಾಗುವುದಿಲ್ಲ. ಅವನ ಕ್ರಿಯೆಗಳು ಅವನ ಆತ್ಮವನ್ನು ಲೇಪಿಸುವುದಿಲ್ಲ. ಅವನಿಗೆ ಪಾಪದ ಪರಿಣಾಮಗಳು ಅಂಟುವುದಿಲ್ಲ. ಪದ್ಮಪತ್ರಮಿವಾಂಭಸ, ಕಮಲದ ಎಲೆಯು ನೀರಿನಿಂದ ಅಸ್ಪೃಶ್ಯವಾಗಿರುವಂತೆಯೇ. ಈ ಒಂದು ಉಪಮೆ ಶ್ಲೋಕದ ಸಾರವನ್ನು ಅದ್ಭುತವಾಗಿ ಸೆರೆಹಿಡಿಯುತ್ತದೆ. ಕಮಲದ ಎಲೆ ಯಾವಾಗಲೂ ನೀರಿನಲ್ಲಿದ್ದರೂ ಅದರ ಮೇಲೆ ನೀರು ನಿಲ್ಲುವುದಿಲ್ಲ ಅಥವಾ ಅದು ನೀರಿನಿಂದ ಒದ್ದೆಯಾಗುವುದಿಲ್ಲ. ಅದರ ಮೇಲ್ಮೈಯಲ್ಲಿರುವ ನೈಸರ್ಗಿಕ ಲೇಪನದಿಂದಾಗಿ ನೀರು ಹನಿಗಳಾಗಿ ಜಾರಿ ಬೀಳುತ್ತದೆ. ಅದೇ ರೀತಿ ಕರ್ಮಯೋಗಿಯು ಸಂಸಾರದ ಸಮುದ್ರದಲ್ಲಿ ವಿವಿಧ ಕರ್ಮಗಳಲ್ಲಿ ಸಂಪೂರ್ಣವಾಗಿ ತೊಡಗಿದ್ದರೂ ಆ ಕರ್ಮಗಳ ಫಲಿತಾಂಶಗಳು ಅಥವಾ ಅವುಗಳ ಪಾಪಪುಣ್ಯಗಳು ಅವನ ಆತ್ಮಕ್ಕೆ ಅಂಟಿಕೊಳ್ಳುವುದಿಲ್ಲ. ಅವನ ಮನಸ್ಸಿನ ಅನಾಸಕ್ತಿ ಮತ್ತು ಈಶ್ವರಾರ್ಪಣಾ ಬುದ್ಧಿಯೇ ಅವನಿಗೆ ಕಮಲದ ಎಲೆಯಂತಹ ರಕ್ಷಣಾ ಕವಚವಾಗುತ್ತದೆ. ಅವನು ಕರ್ಮಗಳನ್ನು ಮಾಡುತ್ತಾನೆ, ಆದರೆ ಆ ಕರ್ಮಗಳು ಅವನನ್ನು ಬಂಧಿಸುವುದಿಲ್ಲ. ಈ ಶ್ಲೋಕದ ಮಹತ್ವ. ನಿಷ್ಕಾಮ ಕರ್ಮದ ಸಾರ. ಇದು ಭಗವದ್ಗೀತೆಯ ನಿಷ್ಕಾಮ ಕರ್ಮದ, ಫಲದ ಆಸೆಯಿಲ್ಲದ ಕರ್ಮ ತತ್ವವನ್ನು ಅತ್ಯಂತ ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿ ವಿವರಿಸುತ್ತದೆ. ಕರ್ತೃತ್ವ ಭಾವದ ತ್ಯಾಗ. ಕಾರ್ಯಗಳನ್ನು ದೈವಿಕಕ್ಕೆ ಸಮರ್ಪಿಸುವ ಮೂಲಕ ನಾನು ಮಾಡುವವನು ಎಂಬ ಅಹಂಕಾರ ಭಾವವನ್ನು ತ್ಯಜಿಸುವುದು ಹೇಗೆ ಕರ್ಮಬಂಧನದಿಂದ ಮುಕ್ತಿ ನೀಡುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ಆಂತರಿಕ ಶುದ್ಧತೆ. ಕಮಲದ ಎಲೆಯ ಉಪಮೆಯು ಬಾಹ್ಯ ಪ್ರಪಂಚದಲ್ಲಿ ತೊಡಗಿಸಿಕೊಂಡಿದ್ದರೂ ಆಂತರಿಕವಾಗಿ ಹೇಗೆ ಶುದ್ಧವಾಗಿ ಮತ್ತು ಅಲಿಪ್ತರಾಗಿರಬಹುದು ಎಂಬುದನ್ನು ವಿವರಿಸುತ್ತದೆ. ಮೋಕ್ಷದ ಮಾರ್ಗ. KarmaYoga ವು ಕೇವಲ ದೈನಂದಿನ ಕಾರ್ಯಗಳನ್ನು ನಿರ್ವಹಿಸುವ ವಿಧಾನವಲ್ಲ. ಬದಲಾಗಿ ಅದು ಆತ್ಮ ಸಾಕ್ಷಾತ್ಕಾರ ಮತ್ತು ಮೋಕ್ಷಕ್ಕೆ ಕರೆದೊಯ್ಯುವ ಒಂದು ಪ್ರಬಲ ಆಧ್ಯಾತ್ಮಿಕ ಮಾರ್ಗ ಎಂಬುದನ್ನು ಇದು ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ, 10ನೇ ಶ್ಲೋಕವು ಜೀವನದಲ್ಲಿ ನಿಷ್ಕಾಮ ಕರ್ಮದ ಮೂಲಕ ಹೇಗೆ ಸ್ವತಂತ್ರವಾಗಿ ಮತ್ತು ಶುದ್ಧವಾಗಿ ಬದುಕಬಹುದು ಎಂಬುದಕ್ಕೆ ಒಂದು ಪ್ರಾಯೋಗಿಕ ಮಾರ್ಗವನ್ನು ನೀಡುತ್ತದೆ. ಎಲ್ಲಾ ಕ್ರಿಯೆಗಳನ್ನು ದೈವಿಕಕ್ಕೆ ಸಮರ್ಪಿಸುವ ಮೂಲಕ ಕರ್ಮಫಲದ ಬಂಧನದಿಂದ ಮುಕ್ತರಾಗಬಹುದು ಎಂದು ಬೋಧಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ, ಸಬ್ಸ್ಕ್ರೈಬ್. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ, ಸಬ್ಸ್ಕ್ರೈಬ್.